ಈಗ ನಾವು ಆ ಬೇಡ ಹೆಂಡತಿ ಇಬ್ಬರು ಹುಲಿಯ ಆಹಾರ ಆದಮೇಲೆ ಅವನು ಮುಂದೆ ತನ್ನ ಪ್ರಯಾಣ ಮುಂದುವರಿಸ್ತಾನಲ್ಲ, ಎಲ್ಲಿಗೆ ಹೋದ, ಏನು ಮಾಡ್ದ, ಅವನಿಗೆ ನಿಜವಾಗ್ಲೂ ಅವ್ರ ಅಮ್ಮ ಹೇಳಿದ್ದಾಗೆ ಶಿವ ಸಿಕ್ಕಿದ್ನಾ, ಅವನ ಪ್ರಶ್ನೆಗೆ ಉತ್ತರ ಸಿಕ್ತಾ, ಇದೆಲ್ಲ ನೋಡೋಣ. ಅನ್ನದಾನ ಗದ್ಯದ ಮುಂದುವರಿದ ಭಾಗನ ಇವತ್ತು ನೋಡೋಣ. ದಾರಿಯಲ್ಲಿ ಒಬ್ಬ ರಾಜ ತಲೆಯ ಮೇಲೆ ಕೈ ಹೊತ್ತು ಕೂತಿದ್ದ. ಇವನನ್ನು ನೋಡಿ, ಹುಡುಗ ಎಲ್ಲಿ ಹೊರಟಿರುವೆ ಅಂದ. ದಾರಿಯಲ್ಲಿ ಅಂದರೆ ಅವನು ಶಿವನನ್ನು ಹುಡ್ಕೊಂಡು ಹೋಗ್ತಾನಲ್ಲ, ಅನ್ನದಾನದ ಮಹತ್ವ ಏನು ಅಂತ ಅಮ್ಮ ಹೇಳಿದ್ರಲ್ಲ, ಶಿವನನ್ನು ಕೇಳು ಅಂತ ಹುಡ್ಕೊಂಡು ಹೋಗಿದ್ನಲ್ಲ, ಅಲ್ಲಿ ಬೇಡನ ಆಶ್ರಯ ಸಿಗುತ್ತೆ. ಬೇಡನ ಮತ್ತು ಅವನನ್ನು ಹೆಂಡತಿಯನ್ನು ಹುಲಿ ತಿನ್ನುತ್ತೆ ರಾತ್ರಿ, ಹೌದಲ್ವಾ? ಅದಕ್ಕೆ ಅವನು ಬೇಜಾರು ಮಾಡಿಕೊಂಡು ಮುಂದಕ್ಕೆ ತ ಮತ್ತೆ ತನ್ನ ಪ್ರಯಾಣ ಬೆಳೆಸ್ತಾನಲ್ವ. ಹಾಗೆ ಹೋಗಬೇಕಾದ್ರೆ ಅಲ್ಲಿ ಒಬ್ಬ ರಾಜ ಕೂತಿರ್ತಾನೆ ದಾರಿನಲ್ಲಿ. ರಾಜ ಅಂದರೆ ಯಾರು? ಕಿಂಗ್, ಹೌದಲ್ವಾ? ಅವನು ಇವನನ್ನು ನೋಡಿ ಕೇಳ್ತಾನೆ, ಹುಡುಗ ಎಲ್ಲಿ ಹೋಗ್ತಾ ಇದೆಯಾ ಅಂತ. ಒಂದು ಪ್ರಶ್ನೆ ಇದೆ, ಅದನ್ನು ಕೇಳಲು ಶಿವನ ಬಳಿಗೆ ಹೋಗುತ್ತಿದ್ದೇನೆ ಎಂದ. ಹುಡುಗ ಏನು ಹೇಳ್ತಾನೆ, ನನಗೊಂದು ಪ್ರಶ್ನೆ ಇದೆ, ಅದನ್ನು ನಾನು ಕೇಳಬೇಕು, ಶಿವನ ಹತ್ರ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಹಾಗಿದ್ದರೆ ನನ್ನದು ಒಂದು ಪ್ರಶ್ನೆ ಇದೆ, ಕೇಳಿಕೊಂಡು ಬರುತ್ತೀಯಾ ಎಂದ ರಾಜ. ಅದಕ್ಕೆ ರಾಜ ಏನಂತಾನೆ, ಹಾಗಾದರೆ ನಂದು ಒಂದು ಪ್ರಶ್ನೆ, ಪ್ರಶ್ನೆ ಅಂದ್ರೇನು, ಕ್ವೆಶನ್ ಇದೆ, ಕೇಳ್ಕೊಂಡು ಬರ್ತೀಯಾ ಅಂತ ಕೇಳ್ತಾನೆ. ಏನದು? ಹುಡುಗ ಕೇಳ್ತಾನೆ, ಏನದು? ಕೋಟಿ ಹಣ ಖರ್ಚು ಮಾಡಿ ಒಂದು ಕೆರೆ ಕಟ್ಟಿಸಿದೆ, ತಟ್ಟಂತ ಒಂದು ಹನಿ ನೀರಿಲ್ಲ, ಯಾಕೆಂದು ಕೇಳಿಕೊಂಡು ಬರುತ್ತೀಯಾ? ರಾಜ ಕೇಳ್ತಾನೆ, ಹೇಳ್ತಾನೆ ಹುಡುಗನಿಗೆ, ನಾನು ತುಂಬ ದುಡ್ಡು ಖರ್ಚು ಮಾಡಿದ್ದೀನಿ, ಕೋಟಿ ಹಣ ಅಂದ್ರೇನು ಕರೋರ್, ಹೌದಲ್ವಾ? ಸೊ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿಬಿಟ್ಟಿದ್ದೀನಿ, ಒಂದು ಕೆರೆ ಕಟ್ಟಿಸಿದ್ದೀನಿ. ಯಾವುದಕ್ಕೆ ಖರ್ಚು ಮಾಡಿದ್ದೀನಿ? ಒಂದು ಕೆರೆ ಕಟ್ಟೋದಕ್ಕೆ. ಕೆರೆ ಯಾಕೆ? ನೀರು ಸಿಗೋದಕ್ಕೆ. ನೀರಿಂದ ನಾವು ಎಷ್ಟೆಲ್ಲ ಅನುಕೂಲ ಇದೆ ಅಲ್ಲ, ಊರವ್ರಿಗೆಲ್ಲ ಒಂದು ಅನುಕೂಲ ಆಗಲಿ, ಹೆಲ್ಪ್ ಆಗಲಿ ಅಂತ ಕೆರೆ ಕಟ್ಟಿಸಿದ್ದಾನೆ. ಆದರೆ ಅದರಲ್ಲಿ ಸ್ವಲ್ಪ ಕೂಡ ನೀರು ಬರ್ತಾಯಿಲ್ಲ, ನೀರು ಸಿಗ್ತಾಯಿಲ್ಲ, ಯಾಕೆ ಅಂತ ಕೇಳ್ಕೊಂಡು ಬಾ ಅಂತ ಹೇಳ್ತಾನೆ. ಆಗಲೆಂದು ಹುಡುಗ ಮುಂದೆ ಹೊರಟ. ಹುಡುಗ ಆಯಿತು ಕೇಳ್ಕೊಂಡು ಬರ್ತೀನಿ ಅಂದ್ಕೊಂಡು ಹೋಗ್ತಾನೆ. ಮುಂದೆ ಹೋಗುವಷ್ಟರಲ್ಲಿ ಒಬ್ಬ ಕುಂಟ ಕುಳಿತಿದ್ದ. ಅವನು, ತಮ್ಮ, ನನ್ನ ಕುಂಟುತನಕ್ಕೆ ಏನು ಕಾರಣವೆಂದು ಕೇಳಿಕೊಂಡು ಬಾ ಅಂದ. ಆಗಲೆಂದು ಹುಡುಗ ಮುಂದೆ ಹೊರಟ. ಅವನು ಮುಂದೆ ಹೋಗೋದ್ರೊಳಗೆ ಅಲ್ಲೊಬ್ಬ ಕುಂಟ ಕೂತಿರ್ತಾನೆ. ಕುಂಟ ಅಂದ್ರೇನು? ಹಾಂ, ಯಾರು ಕಾಲು ಅವನಿಗೆ ಊನ ಆಗಿರುತ್ತಲ್ಲ, ಸೊ ಲಿಂಪ್ ಮಾಡ್ಕೊಂಡು ಹೋಗ್ತಾರಲ್ಲ, ಸೊ ಕುಂಟ ಅವನು. ಅವನು ಕೇಳ್ತಾನೆ, ಸೊ ತಮ್ಮ, ನಾನು ನಾನು ಕುಂಟುತ್ತಿದ್ದೀನಲ್ಲ, ನೀನು ಹೇಗೋ ಶಿವನ ಹತ್ರ ಹೋಗ್ತಾ ಇದೆಯಲ್ಲ, ನಾನು ಕುಂಟೋದಕ್ಕೆ ಏನು ಕಾರಣ ಅಂತ ಕೇಳ್ಕೊಂಡು ಬಾ ಅಂತ ಹೇಳ್ತಾನೆ. ಆಯಿತು ಅಂದ್ಬಿಟ್ಟು ಹುಡುಗ ಮುಂದಕ್ಕೆ ಹೋಗ್ತಾನೆ. ಮುಂದೆ ದಾರಿಯಲ್ಲಿ ಒಂದು ಹುತ್ತ ಸಿಕ್ಕಿತ್ತು. ಅದರಲ್ಲಿ ಅರ್ಧ ಹೊರಗು ಅರ್ಧ ಒಳಗು ಸಿಕ್ಕಿಕೊಂಡು ಹಿಂದಕ್ಕೂ ಮುಂದಕ್ಕೂ ಚಲಿಸಲಾರದ ಒಂದು ಸರ್ಪವಿತ್ತು. ಅದಕ್ಕೂ ತನ್ನ ಪ್ರಯಾಣದ ಉದ್ದೇಶ ಹೇಳಿದ. ಅವನು ಮುಂದೆ ಹೋಗ್ತಾ ಇರೋ ಹಾಗೇನೆ ಅಲ್ಲಿ ಮತ್ತೆ ದಾರಿನಲ್ಲಿ ಒಂದು ಹುತ್ತ ಸಿಗುತ್ತೆ, ಹೌದಾ?
ಆ್ಯಂಟ್ ಹಿಲ್ಲು. ಅಲ್ಲಿ ಅರ್ಧ ಆಚೆ ಅರ್ಧ ಒಳಗಡೆ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಯಾವುದು? ಒಂದು ಸರ್ಪ. ಸರ್ಪ ಅಂದ್ರೇನು? ಸ್ನೇಕು. ಚಲಿಸೋದಕ್ಕೆ ಆಗ್ತಾಯಿಲ್ಲ, ಅಂದರೆ ಅದಕ್ಕೆ ಮುಂದಕ್ಕೂ ಹೋಗೋಕ್ಕಾಗ್ತಿಲ್ಲ, ಹುತ್ತದ ಒಳಗಡೆನೂ ಹೋಗೋಕ್ಕೂ ಆಗ್ತಾಯಿಲ್ಲ. ಅದಕ್ಕೂ ಅವನು ಹೇಳ್ತಾನೆ, ಆ ಹುತ್ತು ಆ ಒಂದು ಹಾವು ಕೇಳುತ್ತೆ, ಎಲ್ಲಿ ಹೋಗ್ತಾ ಇದೆಯಾ ಅಂತ. ಅದಕ್ಕೂ ತನ್ನ ಪ್ರಯಾಣದ ಉದ್ದೇಶ ಅಂದರೆ ನಾನು ಏನಕ್ಕೆ ಹೋಗ್ತಾ ಇದ್ದೀನಿ, ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ನಾ ಅದಕ್ಕೆ ಆ ಹಾವು ಹೇಳುತ್ತೆ, ನನ್ನ ಇಂಥ ಸ್ಥಿತಿಗೆ ಏನು ಕಾರಣ ಕೇಳಿಕೊಂಡು ಬಾ ಎಂದಿತ್ತು. ಹುಡುಗ ಆಗಲೆಂದು ಹೇಳಿ ಮುಂದಕ್ಕೆ ಹೊರಟ. ಆ ಹಾವು ಹೇಳುತ್ತೆ ಹುಡುಗನಿಗೆ, ನನಗೂ ಹೀಗಾಗಿದೆಯಲ್ಲ ಏನು ಅಂತ ಕೇಳ್ಕೊಂಡು ಬಾ ಅಂತ ಹೇಳುತ್ತೆ. ಹೋದ ಹೋದ ಸೀದಾ ಕೈಲಾಸ ಪರ್ವತಕ್ಕೆ ಹೋದ. ಆ ಹುಡುಗನಿಗೆ ದಾರಿಯಲ್ಲಿ ಸಿಕ್ಕಿರುವಂಥ ರಾಜ, ಕುಂಟ, ಆ ಹಾವು ಎಲ್ಲ ಏನಂತ ಹೇಳ್ತಾರೆ, ಅವ್ರವ್ರ ಪ್ರಾಬ್ಲಮನ್ನು ಹೇಳಿ ನೀನು ನಿನ್ನ ಕ್ವಶನ್ ಜೊತೆ ನಮಗೂ ಆನ್ಸರ್ ತಿಳ್ಕೊಂಡು ಬಾ ಅಂತ ಹೇಳಿರ್ತಾರೆ. ಹುಡುಗ ಹೋದ ಹೋದ ಸೀದಾ ಕೈಲಾಸ ಪರ್ವತಕ್ಕೆ ಹೋದ. ಹೋಗ್ತಾನೆ ಹೋಗ್ತಾನೆ ಕೊನೆಗೆ ಸೀದಾ ಕೈಲಾಸ ಪರ್ವತಕ್ಕೆ ಹೋಗ್ತಾನೆ. ಯಾವ್ದು ಕೈಲಾಸ ಪರ್ವತ? ಹಾಂ ಹೌದು, ಶಿವಪಾರ್ವತಿ ಇರ್ತಾರೆ ಅಂತ ನಾವು ಪುರಾಣಗಳೆಲ್ಲ ಹೇಳ್ತೀವಲ್ಲ, ಅದೇ ಕೈಲಾಸ ಪರ್ವತ. ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಶಿವ ಪಾರ್ವತಿ ಕುಳಿತಿದ್ದರು. ಅಲ್ಲಿ ಶಿವ ಮತ್ತು ಪಾರ್ವತಿ, ಶಿವ ತನ್ನ ಹೆಂಡತಿ ಪಾರ್ವತಿ ಜೊತೆ ಕುಳಿತಿರ್ತಾರೆ. ಹೋಗಿ ನಮಸ್ಕರಿಸಿದ, ನಮಸ್ಕಾರ ಮಾಡ್ತಾನೆ. ಶಂಭೋ, ಅನ್ನದಾನದ ಪುಣ್ಯ ಯಾವುದು ಹೇಳಬೇಕು ಎಂದ. ಅವನು ಕೇಳ್ತಾನೆ ಶಿವನಿಗೆ, ಶಂಭೋ ಅಂದರೆ ಯಾರು? ಅದು ಶಿವನ ಮತ್ತೊಂದು ಹೆಸರು. ಶಿವನಿಗೆ ಹೇಳ್ತಾನೆ, ಅನ್ನದಾನದ ಪುಣ್ಯ ಯಾವುದು? ಅಮ್ಮ ಹೇಳ್ಕಳಿಸಿದ್ದಾರೆ ನಿನ್ನನ್ನು ಕೇಳು ಅಂತ, ಹೌದಲ್ವಾ ಅಂತ. ಅದಕ್ಕೆ ಆನ್ಸರ್ ಹೇ ಆನ್ಸರನ್ನು ಅವನು ಕೇಳ್ತಾನೆ. ಯಾರ ಹತ್ರ? ಶಿವನ ಹತ್ರ. ಅದಕ್ಕೆ ಶಿವನು ಅದಕ್ಕೆ ಶಿವ ಹೇಳ್ತಾನೆ, ನೋಡು ಮಗು, ನೇಪಾಳ ದೇಶದ ರಾಜನ ಹೆಂಡತಿ ಗರ್ಭವತಿಯಾಗಿದ್ದಾಳೆ. ನೀನು ಹೋಗಿ ನಾನು ಕೊಟ್ಟ ಪ್ರಸಾದ ಕೊಡು, ಹಡೆಯುತ್ತಾಳೆ. ಹುಟ್ಟಿದ ಆ ಕೂಸನ್ನು ಕೇಳಿದರೆ ಅದು ನಿನಗೆ ಅನ್ನದಾನದ ಪುಣ್ಯ ಏನನ್ನುವುದನ್ನು ಹೇಳುತ್ತದೆ ಎಂದ. ಶಿವ ಹೇಳ್ತಾನೆ, ನೋಡು ಮಗು, ನೇಪಾಳ ದೇಶದಲ್ಲಿ ಒಬ್ಬ ರಾಜ ಇದ್ದಾನೆ, ಅವನ ಹೆಂಡತಿ ಗರ್ಭವತಿಯಾಗಿದ್ದಾಳೆ. ಗರ್ಭವತಿ ಅಂದರೆ ಪ್ರೆಗ್ನೆಂಟ್ ಆಗಿದ್ದಾಳೆ, ಹೌದಾ? ಅವಳು ಇನ್ನೇನು ಮಗುನ ಹಡಿತಾಳೆ ಅಂದರೆ ಸೊ ಅವಳು ಒಂದು ಮಗುಗೆ ಈಗ ಜನ್ಮ ಕೊಡ್ತಾಳೆ. ನಾನೊಂದು ಪ್ರಸಾದ ಕೊಡ್ತೀನಿ, ಅದನ್ನು ನೀನು ತೊಗೊಂಡೋಗಿ ಆ ಆ ಒಂದು ರಾಜನ ಹೆಂಡ್ತಿಗೆ ಕೊಡು. ಆ ರಾಜನ ಹೆಂಡ್ತಿಗೆ ಮಗು ಹುಟ್ಟುತ್ತಲ್ಲ, ಆ ಮಗುನ ಕೇಳು, ಅದು ನಿನ್ನ ಒಂದು ಪ್ರಶ್ನೆಗೆ ಅಂದರೆ ನಿನ್ನ ಕ್ವೆಶನ್ಗೆ ಆನ್ಸರ್ ಹೇಳುತ್ತೆ. ಏನು ಹುಡುಗನ ಪ್ರಶ್ನೆ? ಅಮ್ಮನಿಗೆ ಹೇಳಿದ್ನಲ್ಲ ಅನ್ನದಾನ ಪುಣ್ಯ ಏನು ಅಂತ, ಅದು ಅರ್ಥ ಆಯ್ತಾ? ಸೊ ಹಾಗೆಯೇ ರಾಜನ ಕೆರೆಯಲ್ಲಿ ನೀರು ಬೀಳದಿರುವ ಕಾರಣ ಕೇಳಿದ. ಅದಕ್ಕೆ ಶಿವನು ಹೇಳಿದ, ಹಾಗೆ ಹುಡುಗ ಬರಬೇಕಾದ್ರೆ ದಾರಿನಲ್ಲೊಬ್ಬ ರಾಜ ಸಿಕ್ಕಿದ್ನಲ್ಲ, ಏನಂತ ಹೇಳಿದ್ದ? ಕೋಟಿ ರೂಪಾಯಿ ಖರ್ಚು ಮಾಡಿ ಕೆರೆ ಕಟ್ಸಿದ್ದೀನಿ, ನೀರಿಲ್ಲ ಅಂತ ಹೇಳಿದ್ನಲ್ಲ, ಅದ್ರ ಪ್ರಶ್ನೆ ಕೂಡ ಕೇಳ್ತಾನೆ. ಅದಕ್ಕೆ ಶಿವ ಹೇಳ್ತಾನೆ, ರಾಜನಿಗೆ ಬೆಳೆದ ಒಬ್ಬ ಮಗಳಿದ್ದಾಳೆ, ಅವಳನ್ನು ಯೋಗ್ಯ ವರನಿಗೆ ಕೊಟ್ಟು ಮದುವೆ ಮಾಡಿದರೆ ಕೆರೆಯಲ್ಲಿ ನೀರು ತುಂಬುತ್ತದೆ. ರಾಜನಿಗೆ ಒಬ್ಬ ಮಗಳಿದ್ದಾಳೆ, ಅಂದರೆ ವಯಸ್ಸಿಗೆ ಮದುವೆ ವಯಸ್ಸಿಗೆ ಬಂದಿರೋಂಥ ಮಗಳಿದ್ದಾಳೆ, ಅವಳನ್ನು ಒಬ್ಬ ಯೋಗ್ಯನಾದ ವರನಿಗೆ, ಅಂದರೆ ಯಾರೋ ಅನುರೂಪನಾಗಿರೋಂಥವನು, ಅಂದರೆ ಸೂಟಬಲ್ ಆಗಿರೋಂಥ ಒಬ್ಬ ಹುಡುಗನ ಕೊಟ್ಟು ಮದುವೆ ಮಾಡಿದರೆ ಕೆರೆಯಲ್ಲಿ ನೀರು ಬರುತ್ತೆ. ಹಾಗೆ ಹುಡುಗ ಕೇಳ್ತಾನೆ ಮತ್ತೆ ಶಿವನ, ಹಾಗೆ ಕುಂಟನ ಕಾಲು ಯಾಕೆ ಹೋಗಿದೆ? ಕುಂಟ ಕುಂಟುತ್ತಾ ಇದ್ದಾನಲ್ಲ, ಅವನ ಕಾಲು ಊನ ಆಗಿದೆಯಲ್ಲ, ಸೊ ಯಾಕೆ ಅವನ ಕು ಕಾಲು ಊನ ಆಗಿದೆ ಅಂತ ಕೇಳ್ತಾನೆ. ಅದಕ್ಕೆ ಶಿವ ಹೇಳ್ತಾನೆ, ತನಗೆ ತಿಳಿದ ವಿದ್ಯೆಯನ್ನು ಆತ ಯಾರಿಗಾದರೂ ಯೋಗ್ಯನಿಗೆ ದಾನ ಮಾಡಿದರೆ ಹೋದ ಕಾಲು ಬರುತ್ತದೆ. ಅಂದರೆ ಆ ಕುಂಟನ ಹತ್ರ ಬಹಳ ವಿದ್ಯೆಗಳಿದೆ. ವಿದ್ಯೆ ಅಂದ್ರೇನು? ನಾಲೆಡ್ಜು. ಅದನ್ನು ಯಾರಿಗಾದರೂ ಒಬ್ಬರಿಗೆ ಒಳ್ಳೆಯವನಿಗೆ ದಾನ ಮಾಡಿಬಿಟ್ರೆ ಹೋಗಿರೋಂಥ ಕಾಲು ಬರುತ್ತೆ ಅಂತ ಹೇಳ್ತಾನೆ. ನೀವಿಲ್ಲಿ ನೋಡ್ಬೋದು ಈ ಚಿತ್ರದಲ್ಲಿ ಕುಂಟ ಮತ್ತು ಹುಡುಗ, ಹೌದಲ್ವಾ? ಹಾಗೆಯೇ ಮತ್ತೆ ಹುಡುಗ ಶಿವನನ್ನು ಕೇಳ್ತಾನೆ, ಸರ್ಪವೊಂದು ಹುತ್ತದ ಒಳಗೂ ಹೋಗದೆ ಹೊರಗೂ ಬರಲಾರದೆ ಸಿಕ್ಕಿಕೊಂಡಿದೆಯಲ್ಲ, ಏನು ಕಾರಣ? ಆ ಹಾವು ಒಳಗಡೆನೂ ಹೋಗದೆ ಆಚೆನೂ ಹೋಗದೆ ಹುತ್ತದ ಮಧ್ಯೆ ಸಿಗಾಕೊಂಬಿಟ್ಟಿದೆಯಲ್ಲ, ಅದಕ್ಕೆ ಕಾರಣ ಏನು ಅಂತ ಕೇಳ್ತಾನೆ. ಅದಕ್ಕೆ ಶಿವ ಹೇಳ್ತಾನೆ, ತನ್ನ ನೆತ್ತಿಯ ರತ್ನವನ್ನು ಒಬ್ಬ ಯೋಗ್ಯನಿಗೆ ದಾನ ಮಾಡಿದಲ್ಲಿ ಅದು ಸರಿದಾಡಬಹುದು. ಅಂದರೆ ಆ ಹಾವಿನ ಒಂದು ನೆತ್ತಿ ಇದೆಯಲ್ಲ, ಹೆಡ್ ಇದೆಯಲ್ಲ, ಅದರಲ್ಲಿ ಒಂದು ರತ್ನ ಇದೆ. ರತ್ನ ಅಂದ್ರೇನು? ಪ್ರೆಷಿಯಸ್ ಆಗಿರೋಂಥ ತುಂಬ ಒಂದು ತುಂಬ ಬೆಲೆ ಬಾಳುವಂಥ ಒಂದು ಜೆಮ್ಮು, ಓಕೆನಾ? ಅದನ್ನು ಯಾರಿಗಾದ್ರೂ ದಾನ ಮಾಡಿದ್ರೆ ಅದು ಸರಿ ಹೋಗುತ್ತೆ ಅಂತ ಹೇಳ್ತಾನೆ. ಹೀಗೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೇಳಿಕೊಂಡು ಶಿವಪಾರ್ವತಿಯರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಂಡು ತಿರುಗಿ ಬಂದ. ತನಗೆ ತನ್ನ ಪ್ರಶ್ನೆಗೆ ಮತ್ತು ದಾರಿಯಲ್ಲಿ ಸಿಕ್ಕಿದಂಥ ರಾಜ, ಕುಂಟ, ಹಾವಿನ ಪ್ರಶ್ನೆಗೆಲ್ಲ ಅವನು ಉತ್ತರ ಕೇಳಿಕೊಂಡು ಶಿವಪಾರ್ವತಿಯರಿಗೆ ಮತ್ತೆ ನಮಸ್ಕಾರ ಮಾಡಿಬಿಟ್ಟು ಆ ನೇಪಾಳದ ರಾಜನ ಹೆಂಡತಿಗೆ ಪ್ರಸಾದ ಕೊಡು ಅಂತ ಹೇಳಿದ್ನಲ್ಲ, ಆ ಪ್ರಸಾದವನ್ನು ತಗೊಂಡು ವಾಪಸ್ ಬರ್ತಾನೆ. ಅವರಿಗೆ ನಮಸ್ಕಾರ ಮಾಡಿ ಶಿವಪಾರ್ವತಿಯರಿಗೆ ವಾಪಸ್ ಬರ್ತಾನೆ. ಬರಬೇಕಾದ್ರೆ ಬರುವಾಗ ದಾರಿಯಲ್ಲಿ ಮೊದಲು ಸರ್ಪ ಸಿಕ್ಕಿತು. ಹುಡುಗ ಕೇಳಿದೀಯ ನನ್ನ ಪ್ರಶ್ನೆ ಎಂದಿತ್ತು. ವಾಪಸ್ ಬರಬೇಕಾದ್ರೆ ಅವನಿಗೆ ಹಾವು ಸಿಗುತ್ತೆ. ಯಾವ ಹಾವು? ಹುತ್ತದಲ್ಲಿ ಸಿಗಾಕೊಂಡಿತ್ತಲ್ಲ ಆ ಹಾವು. ಅದಕ್ಕೆ ಕೇಳುತ್ತೆ, ಹುಡುಗ ನಿನಗೆ ಶಿವ ಸಿಕ್ಕಿದ್ದಾನಲ್ಲ, ನನ್ನ ಪ್ರಶ್ನೆ ಕೇಳಿದ್ಯಾ ಅಂತ. ಅರ್ಥ ಆಯ್ತಾ? ಆಗ ಹುಡುಗ ಏನು ಹೇಳ್ತಾನೆ?
ಹುಡುಗ ಹೇಳ್ತಾನೆ, ಹೌದು ಕೇಳಿದೆ, ನಿನ್ನ ನೆತ್ತಿಯಲ್ಲೊಂದು ರತ್ನ ಇದೆಯಂತೆ, ಅದನ್ನು ಯೋಗ್ಯನಿಗೆ ದಾನ ಮಾಡಿದರೆ ನೀನು ಸರಿದಾಡಬಹುದಂತೆ ಎಂದ. ಅದಕ್ಕೆ ಹುಡುಗ ಹೇಳ್ತಾನೆ, ಹೌದು ನಿನ್ನ ಪ್ರಶ್ನೆ ಕೇಳಿದೆ, ಶಿವ ಹೇಳಿದ್ದಾನೆ ನಿನ್ನ ನೆತ್ತಿಯಲ್ಲೇನಿದೆ, ಹಾಂ ರತ್ನ ಜೆಮ್ಮಿದೆ, ಅದನ್ನು ನೀನೇನು ಮಾಡು, ಯಾರಿಗಾದ್ರೂ ಒಬ್ರಿಗೆ ದಾನ ಕೊಟ್ಬಿಟ್ರೆ ನೀನು ಆರಾಮಾಗಿ ಓಡಾಡ್ಕೊಂಡಿರ್ಬೋದು ಅಂತ ಶಿವ ಹೇಳಿದ್ದಾನೆ ಅಂತ ಹೇಳ್ತಾನೆ. ಹಾಗಿದ್ದರೆ ಇಕೋ ನಿನಗೇ ಅದನ್ನು ದಾನ ಮಾಡುತ್ತೇನೆ ತಕೋ ಎಂದು ತನ್ನ ನೆತ್ತಿಯ ರತ್ನವನ್ನು ಹುಡುಗನಿಗೆ ಕೊಟ್ಟಿತ್ತು. ಆ ಹಾವೇನು ಮಾಡುತ್ತೆ, ತಗೋ ದಾನ ಮಾಡಬೇಕು ಅಷ್ಟೇ ಅಲ್ವಾ, ಈಗಲೇ ನಿನಗೆ ಕೊಟ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಆ ಕೂಡಲೇ ಅದಕ್ಕೆ ಸರಿದಾಡುವ ಶಕ್ತಿ ಬಂದು ಆನಂದದಿಂದ ಹೆಡೆ ತೆಗೆದು ಆಡಲಾರಂಭಿಸಿತು. ಹುಡುಗ ಮತ್ತೆ ತನ್ನ ದಾರಿ ಹಿಡಿದ. ಆ ಹಾವೇನು ಮಾಡ್ತು, ಅದರ ನೆತ್ತಿಲಿರುವಂಥ ಪ್ರೆಷಿಯಸ್ ಜೆಮ್ಮಿತ್ತಲ್ಲ, ಯಾವುದು ರತ್ನ, ಅದನ್ನು ಆ ಹುಡುಗನಿಗೆ ಕೊಟ್ಬಿಡುತ್ತೆ. ಕೊಟ್ಟಿದ್ದ ಕೂಡಲೇ ಆ ಹುತ್ತದಲ್ಲಿ ಸಿಗಾಕೊಂಡಿತ್ತಲ್ಲ ಅದು ಸಲೀಸಾಗಿ ಓಡಾಡೋದಕ್ಕೆ ಶುರುವಾಗುತ್ತೆ. ಹುಡುಗ ಏನು ಮಾಡ್ತಾನೆ, ವಾಪಸ್ ತನ್ನ ದಾರಿಯನ್ನು ಹಿಡಿತಾನೆ, ಅಂದರೆ ವಾಪಸ್ ಮನೆಗೆ ಹೋಗೋ ದಾರಿಯನ್ನು ಹಿಡ್ಕೊಳ್ತಾನೆ. ಮುಂದೆ ಬರುವಷ್ಟರಲ್ಲಿ ಕುಂಟ ಸಿಕ್ಕಿದ. ಅವನು ಸ್ವಲ್ಪ ಮುಂದೆ ಹೋಗೋದ್ರೊಳಗೆ ಆ ಕುಂಟ ಸಿಗ್ತಾನೆ. ಹುಡುಗ, ನನ್ನ ಪ್ರಶ್ನೆ ಕೇಳಿದೆಯಾ ಎಂದು ಕೇಳಿದ. ಏನಿತ್ತು ಕುಂಟನ ಪ್ರಶ್ನೆ? ಯಾಕೆ ತನ್ನ ಕಾಲು ಊನ ಆಗಿದೆ ಅಂತ, ಹೌದಲ್ವಾ? ಅದಕ್ಕೆ ಹುಡುಗ ಹೇಳ್ತಾನೆ, ಕೇಳಿದೆ, ನಿನ್ನ ಹತ್ತಿರ ಇರುವ ವಿದ್ಯೆಯನ್ನೆಲ್ಲ ಒಬ್ಬ ಯೋಗ್ಯನಿಗೆ ದಾನ ಮಾಡಿದರೆ ನಿನ್ನ ಕಾಲು ಬರುತ್ತದಂತೆ ಎಂದ ಹುಡುಗ. ಆ ಹುಡುಗ ಹೇಳ್ತಾನೆ, ನಿನ್ನ ಹತ್ತಿರ ಇದೆಯಲ್ಲ ವಿದ್ಯೆ ಅಂದರೆ ಯಾವುದು ನಾಲೆಡ್ಜು, ಅದನ್ನೆಲ್ಲ ನೀನು ಒಬ್ಬ ಯೋಗ್ಯನಿಗೆ, ಒಬ್ಬ ಸೂಟಬಲ್ ಆಗಿರುವಂಥ ಒಬ್ಬ ಪರ್ಸನ್ಗೆ ನೀನು ಅದನ್ನು ದಾನ ಮಾಡಿಬಿಟ್ರೆ, ಡೊನೇಟ್ ಮಾಡಿಬಿಟ್ರೆ ನಿನಗೆ ಕಾಲು ಬರುತ್ತೆ ಅಂತ ಹುಡುಗ ಹೇಳ್ತಾನೆ. ಹಾಗಿದ್ದರೆ ನಿನಗಿಂತ ಯೋಗ್ಯ ಯಾರಿದ್ದಾರೋ, ಇಕೋ ನನಗೆ ಗೊತ್ತಿರುವ ವಿದ್ಯೆಯನ್ನು ನಿನಗೆ ದಾನ ಮಾಡುತ್ತೇನೆ. ಆ ಕುಂಟ ಹೇಳ್ತಾನೆ, ನಿನಗಿನ್ನ ಯೋಗ್ಯರು ನನಗೆ ಯಾರೂ ಕಾಣಿಸ್ತಿಲ್ಲ, ಯಾಕೆ ಹೇಳಿ, ಇವನ ಪ್ರಶ್ನೆಗೆ ಉತ್ತರ ಹುಡ್ಕೊಂಬಂದಿದ್ದಾನಲ್ಲ ಶಿವನ್ ಕೇಳಿ, ಹಾಗಾಗಿ ನಿನಗೆ ನಾನು ವಿದ್ಯೆನೆಲ್ಲ ದಾನ ಮಾಡಿಬಿಡ್ತೀನಿ, ಡೊನೇಟ್ ಮಾಡ್ತೀನಿ ಅಂತ ಏನು ಮಾಡ್ತಾನೆ ಎಂದು ಹೇಳಿ ಕುಂಟ ತನ್ನ ಅರವತ್ನಾಲ್ಕು ವಿದ್ಯೆಗಳನ್ನೆಲ್ಲ ಇವನಿಗೆ ಧಾರೆ ಎರೆದ. ಅವನಿಗೆ ಕಾಲು ಬಂದಿತ್ತು, ಆನಂದದಿಂದ ಕುಣಿದಾಡಿದ. ಹುಡುಗ ಮತ್ತೆ ತನ್ನ ದಾರಿಯನ್ನು ಹಿಡಿದು ಹೊರಟ. ಕುಂಟ ಏನು ಮಾಡ್ತಾನೆ, ತನಗೆ ಗೊತ್ತಿರೋ ಅರವತ್ನಾಲ್ಕು ವಿದ್ಯೆ ಅಂದರೆ ಯಾವುದು, ಇದು ಅರವತ್ನಾಲ್ಕು ವಿದ್ಯೆ ಅಂತ ಹೇಳ್ತೀವಲ್ಲ, ಅದು ಏನ್ಷಿಯಂಟ್ ಒಂದು ಎಜುಕೇಷನ್ ಸಿಸ್ಟಮಲ್ಲಿದ್ದಂತಹ ಒಂದು sixty four type of knowledge, ಅಂದರೆ ಎಜುಕೇಷನ್ನು ಯಾವ್ಯಾವ್ದಿರ್ಬೋದು, ಮ್ಯೂಸಿಕ್ಕು, ಡ್ಯಾನ್ಸು, ಎಲ್ಲ ಥರದ್ದು ಇರುತ್ತೆ ಅದರಲ್ಲಿ. ಸೊ ಅಷ್ಟು ವಿದ್ಯೆನ ಅವನೇನು ಮಾಡ್ತಾನೆ, ಇವನಿಗೆ ಧಾರೆ ಎರೆದು ಬಿಡ್ತಾನೆ, ಇವನಿಗೆ ಕೊಟ್ಬಿಡ್ತಾನೆ. ಅಷ್ಟು ಕೊಟ್ಟಿದ್ದ ಕೂಡಲೇ ಕುಂಟನಿಗೆ ಕಾಲು ಬರುತ್ತೆ, ಚೆನ್ನಾಗಿ ಓಡಾಡ್ತಾನೆ, ತುಂಬ ಖುಷಿಯಿಂದ ಅವನೇನು ಮಾಡ್ತಾನೆ, ಕುಣಿದಾಡ್ತಾನೆ. ಹುಡುಗ ಮತ್ತೆ ತನ್ನ ದಾರಿ ಹಿಡ್ಕೊಂಡು ವಾಪಸ್ ಹೊರಡ್ತಾನೆ. ಇನ್ನಷ್ಟು ಮುಂದೆ ಬಂದ, ತಲೆಯ ಮೇಲೆ ಕೈ ಹೊತ್ತಿದ್ದ ರಾಜ ಸಿಕ್ಕಿದ. ಇವನನ್ನು ಕಂಡೊಡನೆ ಹುಡುಗ, ನನ್ನ ಮಾತನ್ನು ಕೇಳಿದೆಯಾ ಎಂದ. ರಾಜ ಏನಂತ ಕೇಳಿದ್ದ?
ನಾನು ಕೋಟಿಗಟ್ಟಲೆ ಖರ್ಚು ಮಾಡಿ ಕೆರೆ ಕಟ್ಟಿದ್ದೀನಿ, ಸ್ವಲ್ಪನೂ ನೀರಿಲ್ಲ, ಕೇಳ್ಕೊಂಡು ಬಾ ಅಂತ ಹೇಳಿದ್ನಲ್ಲ, ನನ್ನ ಪ್ರಶ್ನೆಗೆ ಉತ್ತರ ಸಿಕ್ತಾ ಅಂತ ಕೇಳ್ತಾನೆ. ಹೌದು ಕೇಳಿದೆ, ನಿನ್ನ ಬೆಳೆದ ಮಗಳನ್ನು ಒಬ್ಬ ಯೋಗ್ಯ ವರನಿಗೆ ಕೊಟ್ಟು ಮದುವೆ ಮಾಡಿದರೆ ಕೆರೆಯಲ್ಲಿ ನೀರು ತುಂಬುತ್ತದಂತೆ. ಅದಕ್ಕೆ ಆ ಹುಡುಗ ಹೇಳ್ತಾನೆ, ಹೌದು ಶಿವನ್ ಕೇಳಿದ್ದೀನಿ, ಅವನು ಹೇಳಿದ್ದಾನೆ, ನೀನು ಬೆಳೆದಿರೋಂಥ ಮಗಳಿದ್ದಾಳಲ್ಲ ಅವಳನ್ನು ಒಬ್ಬ ಯೋಗ್ಯ ವರನಿಗೆ, ವರನಿಗೆ ಅಂದ್ರೇನು ವಯಸ್ಸಿಗೆ ಬಂದಿರೋಂಥ ಒಬ್ಬ ಮದುವೆ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಕೆರೆಯಲ್ಲಿ ನೀರು ತುಂಬುತ್ತೆ. ನಿನಗಿಂತ ಯೋಗ್ಯ ವರ ಇನ್ಯಾರಿದ್ದಾರೋ ಬಾ ಎಂದು ಹೇಳಿ ರಾಜ ತನ್ನ ಮಗಳನ್ನು ಆ ಹುಡುಗನಿಗೆ ಮದುವೆ ಮಾಡಿಕೊಟ್ಟ. ಬೆಳಗಾಗುವಷ್ಟರಲ್ಲಿ ಕೆರೆ ನೀರಿನಿಂದ ತುಂಬಿ ತುಳುಕಲಾರಂಭಿಸಿತ್ತು. ನಿನಗಿಂತ ಯೋಗ್ಯವಂತವರ ಇನ್ಯಾರಿದ್ದಾರಪ್ಪ ಬಾ ಅಂತ, ಅಂದರೆ ನಿನಗಿನ್ನ ಒಂದು ಸರಿಯಾಗಿರುವಂಥ ಗ್ರೂಮ್ ಇನ್ಯಾರೂ ಇಲ್ಲ ನನ್ನ ಮಗಳನ್ನು ಕೊಡಲಿಕ್ಕೆ, ಶಿವನನ್ನು ನೋಡಿಕೊಂಡು ಮದ್ ಆ ಉತ್ತರ ಹುಡ್ಕೊಂಡು ಬಂದಿದೆಯಲ್ಲ ಅಂದ್ಬಿಟ್ಟು ಅವನೇನು ಮಾಡ್ತಾನೆ, ಆ ಹುಡುಗನಿಗೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿಬಿಡ್ತಾನೆ. ಬೆಳಗಾಗುವಷ್ಟರಲ್ಲಿ ಅಂದರೆ ಒಂದು ದಿನ ಬೆಳಗ್ಗೆ ಮು ಹೊತ್ತು ಮುಳುಗೋದ್ರೊಳಗೆ ಕೆರೆ ನೀರಿನಿಂದ ತುಂಬಿ ತುಳುಕ್ತಾ ಇರುತ್ತೆ. ಹುಡುಗ ಹೆಂಡತಿಯನ್ನು ಕರೆದುಕೊಂಡು ನೇಪಾಳ ದೇಶಕ್ಕೆ ಬಂದ. ಆ ದೇಶದ ರಾಜನ ಹೆಂಡತಿ ದಿನ ತುಂಬಿದ್ದರೂ ಹಡೆಯಲಾರದೆ ಸಂಕಟ ಪಡುತ್ತಿದ್ದಳು. ಹುಡುಗ ಹೋಗಿ ಶಿವನ ಪ್ರಸಾದ ಕೊಟ್ಟ. ಅವಳು ಆ ಕ್ಷಣವೇ ಬಂಗಾರದಂಥ ಮಗನನ್ನು ಹಡೆದಳು. ಕೂಸಿಗೊಂದು ಪ್ರಶ್ನೆ ಕೇಳಬೇಕಾಗಿದೆ, ದರ್ಬಾರಿಗೆ ತರಿಸಬೇಕು ಎಂದು ಹುಡುಗ ಹೇಳಿದ. ಎಲ್ಲರಿಗೂ ಆಶ್ಚರ್ಯವಾಯಿತು. ಆದರೂ ಕೂಸನ್ನು ದರ್ಬಾರಿಗೆ ತಂದು ಬಂಗಾರದ ತಟ್ಟೆಯಲ್ಲಿಟ್ಟರು. ಹುಡುಗ ಹೇಳಿದ. ಆ ಹುಡುಗ ಏನು ಮಾಡ್ತಾನೆ, ರಾಜ ಮದುವೆ ಮಾಡಿಕೊಟ್ಟಿದ್ನಲ್ಲ ತನ್ನ ಮಗಳನ್ನು, ಹೆಂಡತಿಯನ್ನು, ಅವನ ಹೆಂಡತಿಯನ್ನು ಕರ್ಕೊಂಡು ನೇಪಾಳ ದೇಶಕ್ಕೆ ಬರ್ತಾನೆ. ರಾಜನ ಮಗಳನ್ನು ಕರ್ಕೊಂಡು, ಅಂದರೆ ತನ್ನ ಹೆಂಡತಿ ಆದವಳನ್ನು ಕರ್ಕೊಂಡು ನೇಪಾಳಕ್ಕೆ ಬರ್ತಾನೆ. ಯಾಕೆ? ಹಾಂ, ಶಿವ ಹೇಳಿದ್ನಲ್ಲ, ನೇಪಾಳ ದೇಶದಲ್ಲಿ ಒಂದು ರಾಜನ ಹೆಂಡತಿ ಇದ್ದಾಳೆ, ಅವಳಿಗೆ ದಿನ ತುಂಬಿದೆ, ಆದರೂ ಕೂಡ ಅವಳಿಗೆ ಮಗುವನ್ನು ಜನ್ಮ ಕೊಡಲಿಕ್ಕಾಗ್ತಾಯಿಲ್ಲ, ತುಂಬ ಹೆರಿಗೆ ನೋವಿದೆ. ಅಲ್ಲಿಗೆ ಹೋಗಿ ಶಿವನ ಪ್ರಸಾದ ಕೊಡ್ತಾನೆ. ಆ ಶಿವನ ಪ್ರಸಾದವನ್ನು ಕೊಟ್ಟಿದ ತಕ್ಷಣ, ಅದನ್ನು ತಗೊಂಡಿದ್ದ ತಕ್ಷಣ ಆ ಒಂದು ರಾಜನ ಹೆಂಡತಿಗೆ ಬಂಗಾರದಂಥ ಮಗು ಹುಟ್ಟುತ್ತೆ. ಆಗ ಆ ಹುಡುಗ ಹೇಳ್ತಾನೆ, ಕೂಸಿಗೊಂದು ಪ್ರಶ್ನೆ ಕೇಳಬೇಕು. ಕೂಸು ಅಂದರೆ ಯಾವುದು? ಹೌದು, ಆ ರಾಜನ ಮಗು ಇತ್ತಲ್ಲ, ಸೊ ಆಗ ತಾನೇ ಜನ್ಮ ತಾಳಿರುವಂಥ ಮಗುಗೆ ನಾನು ಪ್ರಶ್ನೆ ಕೇಳಬೇಕು, ದರ್ಬಾರಿಗೆ ತರಿಸಬೇಕು. ದರ್ಬಾರ್ ಅಂದರೆ ಯಾವುದು? ಸೊ ಕಿಂಗ್ದು ಕೋರ್ಟ್ ಇರುತ್ತಲ್ಲ, ರಾಜನ ಆಸ್ಥಾನ ಇರುತ್ತಲ್ಲ, ಅಲ್ಲಿ ಅಲ್ಲಿಗೆ ತರಿಸಿ ಅಂತ ಹುಡುಗ ಹೇಳ್ತಾನೆ. ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಆದರೂ ಕೂಸನ್ನು ದರ್ಬಾರಿಗೆ ತಂದು ಬಂಗಾರದ ತಟ್ಟೆಲಿಟ್ಟರು. ಯಾಕೆ ಆಶ್ಚರ್ಯ ಆಗುತ್ತೆ ಹೇಳಿ? ಆಗ ತಾನೇ ಹುಟ್ಟಿರೋ ಮಗು ಪ್ರಶ್ನೆ ಕೇಳಿದ್ರೆ ಆನ್ಸರ್ ಹೇಳುತ್ತಾ? ಕ್ವೆಶನ್ ಮಾಡಿದ್ರೆ ಆನ್ಸರ್ ಹೇಳುತ್ತಾ? ಇಲ್ಲ ಅಲ್ಲ, ಅವನ ಪ್ರಶ್ನೆಗೆ ಉತ್ತರ ಹೇಗೆ ಸಿಗುತ್ತೆ? ಅದಕ್ಕೆ ಆಶ್ಚರ್ಯ ಆಗುತ್ತೆ. ಆದರೂ ಕೂಡ ಅವನದೊಂದು ಸಹಾಯ ಸಿಕ್ಕಿತ್ತಲ್ಲ ಅವರಿಗೆ, ಅವನು ಕೊಟ್ಟಿರೋ ಪ್ರಸಾದದಿಂದ ಮಗು ಹುಟ್ಟಿತ್ತಲ್ಲ, ಹಾಗಾಗಿ ಆ ಮಗುನ ಬಂಗಾರದ ತಟ್ಟೆಯಲ್ಲಿಟ್ಟರು. ಬಂಗಾರದ ತಟ್ಟೆ ಅಂದ್ರೇನು? ರಾಜನ ಮಗು ಅಲ್ವಾ, ಹಾಗಾಗಿ ಬಂಗಾರದ ತಟ್ಟೆಯಲ್ಲಿ ತಗೊಂಡು ಬರ್ತಾರೆ. ಹುಡುಗ ಹೇಳಿದ, ಮಗು, ಶಿವ ನನ್ನನ್ನು ನಿನ್ನ ಬಳಿ ಕಳಿಸಿದ್ದಾನೆ, ಅನ್ನದಾನದ ಪುಣ್ಯ ಯಾವುದು? ಈ ಮಾತನ್ನು ಕೇಳಿ ತಟ್ಟೆಯಲ್ಲಿದ್ದ ಮಗು ಪಕ್ಕ ಪಕ್ಕ ನಕ್ಕು ಮಾತಾಡಿತು. ಹುಡುಗ ಕೇಳ್ತಾನೆ, ಮಗು, ಶಿವ ಅನ್ನದಾನದ ಮಹತ್ವ ಏನು ಅಂತ ಕೇಳೋಕ್ಕೋದ್ರೆ ಎಲ್ಲರ ಪ್ರಶ್ನೆಗೂ ಉತ್ತರ ಕೊಟ್ಟಿದೆ, ಆದರೆ ನನ್ನ ಪ್ರಶ್ನೆಗೆ ಉತ್ತರ ನಿನ್ನ ಹತ್ರ ಇದೆ ಅಂತ ಕಳಿಸ್ಬಿಟ್ಟಿದ್ದಾನೆ, ಹೌದಲ್ವಾ? ಹಾಗಾದರೆ ಅನ್ನದಾನದ ಪುಣ್ಯ ಯಾವುದು ಅಂತ ಕೇಳ್ತಾನೆ. ಅದನ್ನು ಕೇಳಿಸ್ಕೊಂಡಿದ್ದ ತಕ್ಷಣ ಆ ತಟ್ಟೆಲಿರೋ ಮಗು ಪಕ ಪಕ ಅಂತ ಅಂದರೆ ಜೋರಾಗಿ ನಗೋದಕ್ಕೆ ಶುರು ಮಾಡುತ್ತೆ. ಅಯ್ಯ, ಶಿವನನ್ನು ಕಾಣುವುದಕ್ಕೆ ಹೊರಟಿದ್ದಿ, ಅಡವಿಯಲ್ಲಿ ದಾರಿ ತಪ್ಪಿ ಅಲೆದಾಡುತ್ತಿದ್ದಿ. ಆಗ ಒಬ್ಬ ಬೇಡ ಬಂದು ನಿನ್ನನ್ನು ತನ್ನ ಗುಡಿಸಲಿಗೆ ಕರೆದೊಯ್ದು ಹಣ್ಣು ಹಾಲು ಕೊಟ್ಟದ್ದು ನೆನಪಿದೆಯೇ? ಮಗು ಹೇಳುತ್ತೆ, ಅಯ್ಯ, ಶಿವನನ್ನು ನೋಡೋದಕ್ಕೆ ಅಂತ ನೀನು ಹೋಗ್ತಾ ಇದ್ದೆ, ಕಾಡಲ್ಲಿ ದಾರಿ ತಪ್ಪಿ ಅಲೆದಾಡ್ತಿದ್ದೆ, ಸಂಜೆ ಆಗೋಗಿತ್ತು. ಆಗ ಒಬ್ಬ ಬೇಡ ಅಂದರೆ ಯಾರು, ಹಂಟರ್ ಬಂದು ನಿನ್ನನ್ನು ತನ್ನ ಗುಡಿಸಲಿಗೆ ಕರ್ಕೊಂಡು ಹೋದ, ಹೌದಲ್ವಾ? ತನ್ನ ಹಟ್ಟಿಗೆ ಕರ್ಕೊಂಡೋಗಿ ಹಣ್ಣು ಹಾಲು ಎಲ್ಲ ಕೊಟ್ಟಿದ್ದೆ, ನೆನಪಿದ್ಯಾ ಅಂತ ಕೇಳ್ತೆ. ಅವನು ಹುಡುಗ ಹೇಳ್ತಾನೆ, ಹೌದು, ಹಾಂ ನೆನಪಿದೆ. ಹಾಗೆ ಮಾಡಿದ ಬೇಡ ನಾನೇ, ಅಂದೇ ನನ್ನನ್ನು ನನ್ನ ಹೆಂಡತಿಯನ್ನು ಹುಲಿ ತಿಂದಿತ್ತು. ಅನ್ನದಾನ ಮಾಡಿದ್ದಕ್ಕೆ ನಾನಿಂದು ರಾಜಕುಮಾರನಾಗಿ ಹುಟ್ಟಿದ್ದೇನೆ. ನನ್ನ ಹೆಂಡತಿ ಕೊಡಲು ಒಪ್ಪಲಿಲ್ಲ, ಅವಳು ಇದೇ ಊರಿನಲ್ಲಿ ಹಂದಿಯಾಗಿ ಹುಟ್ಟಿದ್ದಾಳೆ, ಬೇಕಾದರೆ ಹೋಗಿ ನೋಡು ಎಂದು ಆ ಮಗು ಹೇಳಿತು. ಅದಕ್ಕೆ ಆ ಮಗು ಹೇಳುತ್ತೆ, ನಿನಗೆ ಗುಡಿಸಲಿಗೆ ಕರ್ಕೊಂಡೋಗಿ ಹಾಲು ಹಣ್ಣು ಕೊಟ್ಟಿದ್ದಂಥ ಹಂಟರು ಬೇಡ, ನಾನೇನೆ. ಅವತ್ತೇ ರಾತ್ರಿ ಏನಾಗಿತ್ತು, ಅವನನ್ನು ಅವನ ಹೆಂಡತಿಯನ್ನು ಹುಲಿ ತಿಂದ್ಬಿಟ್ಟಿತ್ತಲ್ಲ, ಇಬ್ರಿಗೂ ಅವತ್ತು ಒಂದು ಸಾವು ಬಂತು, ಹೌದಲ್ವಾ? ಆದರೆ ನಿನಗೆ ಹಾಲು ಹಣ್ಣು ಕೊಟ್ಟಿದ್ದಕ್ಕೆ ನಾನಿವತ್ತು ಇದೇ ದೇಶದ ನೇಪಾಳ ದೇಶದ ರಾಜ್ಕುಮಾರನಾಗಿ ಹುಟ್ಟಿದ್ದೇನೆ, ರಾಜನ ಮಗನಾಗಿ ಹುಟ್ಟಿದ್ದೇನೆ. ಆದರೆ ನನ್ನ ಹೆಂಡತಿ ಇದೇ ಊರಿನಲ್ಲಿ ಏನಾಗಿದ್ದಾಳೆ, ಹಂದಿಯಾಗಿ ಹುಟ್ಟಿದ್ದಾಳೆ. ಅಂದರೆ ನಾನು ರಾಜಕುಮಾರ, ನಾನು ಪ್ರಿನ್ಸಾಗಿ ಹುಟ್ಟಿದ್ದೀನಿ, ಆದರೆ ನನ್ನ ಹೆಂಡತಿ ಏನಾಗಿದ್ದಾಳೆ, ಹಂದಿ ಪಿಗ್ಗಾಗಿ ಹುಟ್ಟಿದ್ದಾಳೆ, ಬೇಕಾದರೆ ಹೋಗಿ ನೋಡ್ಕೊಂಡು ಬಾ ಅಂತ ಹೇಳುತ್ತೆ. ಆಗ ಈ ಹುಡುಗ ತಿರುಗಿ ತನ್ನ ತಾಯಿಯ ಬಳಿಗೆ ಬಂದು ತಾನೂ ಅನ್ನದಾನ ಮಾಡುತ್ತಾ ಸುಖದಿಂದ ಇದ್ದ.
ಈಗ ಹುಡುಗನ ಪ್ರಶ್ನೆಗೆ ಉತ್ತರ ಸಿಕ್ತು. ಅಂದರೆ ಏನು? ಅನ್ನದಾನ ಮಾಡಿರೋರಿಗೆ ಪುಣ್ಯ ಜಾಸ್ತಿ, ಹೌದಲ್ವಾ? ಮತ್ತೆ ಜನ್ಮ ಅಂತ ಇದ್ದರೆ ಇನ್ನೂ ಹಿಂದಿನ ಜನ್ಮಕ್ಕಿಂತ ಒಳ್ಳೆಯ ಜನ್ಮಗಳಲ್ಲೇ ಹುಟ್ಟುತ್ತಾರೆ, ಒಳ್ಳೆಯ ಹುಟ್ಟನ್ನೇ ಹುಟ್ಟುತ್ತಾರೆ, ಹೌದಲ್ವಾ? ಹಾಗಾಗಿ ಅನ್ನದಾನಕ್ಕೆ ಇಷ್ಟೊಂದು ಮಹತ್ವ ಇದೆ, ಇಂಪಾರ್ಟೆನ್ಸ್ ಇದೆ ಅಂತ ಅವನಿಗೆ ಗೊತ್ತಾಗುತ್ತೆ. ಅರ್ಥ ಆಯ್ತಾ? ಬೇಡ ಅವತ್ತು ತನ್ನ ಪಾಲಿನ ಊಟನ ಅವನಿಗೆ ಕೊಟ್ಟಿದ್ದಕ್ಕೆ, ಹುಡುಗನಿಗೆ ಕೊಟ್ಟಿದ್ದಕ್ಕೆ ರಾಜ ಆಗಿ ಹುಟ್ಟಿದ್ದಾನೆ. ಅವನ ಹೆಂಡತಿ ನನ್ನ ಪಾಲಿನ ಕೊಡೋಲ್ಲ, ಬೇಕಾದರೆ ನಿನ್ನ ಪಾಲಿನ ಮಾತ್ರ ಕೊಡು ಅಂತ ಹೇಳಿದ್ಲಲ್ಲ, ಅದಕ್ಕೆ ಅವಳೇನಾಗಿದ್ದಾಳೆ ಮತ್ತೆ ಹಂದಿಯಾಗಿ ಅಂದರೆ ಪಿಗ್ಗಾಗಿ ಹುಟ್ಟಿದ್ದಾಳೆ, ಹೌದಲ್ವಾ? ಸೊ ಯಾರ ಒಂದು ಜೀವನ ಸುಖವಾಗಿರುತ್ತೆ? ರಾಜ್ಕುಮಾರಂದ ಹಂದಿದ? ಯಾರ ಒಂದು ಜೀವನ ಖುಷಿಯಾಗಿರುತ್ತೆ, ಹೌದಲ್ವಾ? ಅದರ ಅರ್ಥ ಏನು? ದಾನ ಮಾಡೋದ್ರಿಂದ, ಅದರಲ್ಲೂ ಅನ್ನದಾನ ಮಾಡೋದ್ರಿಂದ ಎಂಥ ಪುಣ್ಯ ಸಿಗುತ್ತೆ ಅಂತ ನಾವು ಈ ಕಥೆಯಲ್ಲಿ ತಿಳ್ಕೊಂಡ್ವಿ, ಹೌದಲ್ವಾ? ಬರೀ ಬೇಡಂದಷ್ಟೇ ಅಲ್ಲ, ಮುಂದೆ ಅಂದರೆ ಹುಡುಗ ಭೇಟಿಯಾಗಿರುವಂಥ ರಾಜ ತನ್ನ ಮಗಳನ್ನು ಕನ್ಯಾದಾನ ಮಾಡ್ತಾನೆ, ಹೌದಲ್ವಾ? ಅವನ ಕೆರೆಗೆ ನೀರು ಬರುತ್ತೆ. ಹಾಗೆಯೇ ಕುಂಟ ಅರವತ್ನಾಲ್ಕು ವಿದ್ಯೆಯನ್ನು ದಾನ ಮಾಡ್ತಾನೆ, ಅವನ ಕಾಲು ಸರಿ ಹೋಗುತ್ತೆ. ಹುತ್ತದಲ್ಲಿರುವಂಥ ಹಾವು ತನ್ನ ಮಣಿಯನ್ನು ಅಂದರೆ ಅನರ್ಘ್ಯವಾದ ರತ್ನವನ್ನು ಕೊಟ್ಬಿಡುತ್ತಲ್ಲ, ಆಗ ಆ ಒಂದು ಹುತ್ತದೊಳಗೆ ಸಿಕ್ಕಾಕ್ಕೊಂಡಿತ್ತಲ್ಲ, ಆ ಪರಿಸ್ಥಿತಿಯಿಂದ ಆಚೆ ಬಂದು ಆರಾಮಾಗಿ ಓಡಾಡ್ಕೊಂಡಿರುತ್ತೆ. ಹಾಗೆಯೇ ಈ ಒಂದು ಪಾಠದಲ್ಲಿ ಏನಂದರೆ ದಾನ ಅನ್ನೋದು ಎಷ್ಟು ಶ್ರೇಷ್ಠ ಅಂತ ಹೇಳಿದ್ದಾರಲ್ವ. ಈ ಅನ್ನದಾನ ಅನ್ನೋ ಗದ್ಯ ಭಾಗದ ಮೂಲಕ ನಮಗೆ Chandrashekhara Kambara ರು ಅನ್ನದಾನದ ಮಹತ್ವವನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ, ಹೌದಲ್ವಾ? ಹಾಗಾದರೆ ದಾನ ಅನ್ನೋದು ನಮಗೆ ಯಾವತ್ತಿದ್ರೂ ಏನಾಗುತ್ತೆ, ಒಳ್ಳೆಯ ಒಂದು ಪುಣ್ಯವನ್ನು ಗಳಿಸ್ಕೊಡುತ್ತೆ, ಹೌದಲ್ವಾ? ಒಳ್ಳೆ ಕರ್ಮವನ್ನು ಗಳಿಸ್ಕೊಡುತ್ತೆ ಅನ್ನೋದು ಈ ಒಂದು ಅನ್ನದಾನ ಗದ್ಯ ಭಾಗದ ಆಶಯ. ನಿಮಗೆಲ್ಲರಿಗೂ ಈ ಒಂದು ವಿವರಣೆ ಸಮಾಧಾನ ಆಗಿದೆ ಅಂತ ಅನಿಸೋದಾದರೆ ನನಗೆ ಒಂದು ಕಮೆಂಟನ್ನು ಹಾಕಿ. ಮುಂದೆ ನಾವು ಈ ಗದ್ಯ ಭಾಗದ ಪ್ರಶ್ನೋತ್ತರವನ್ನು ವಿವರಣೆ ಮಾಡೋಣ. ಧನ್ಯವಾದಗಳು.